ನಗರದ ಕೋಟೆನಾಡಿನ ಹಿಂದೂ ಮಹಾಗಣಪತಿಯ ವಿಸರ್ಜನಾ ಪೂರ್ವ ಶೋಭೆ ಯಾತ್ರೆ ಅತ್ಯಂತ ವಿಜೃಂಭಣೆಯಿಂದ ಲಕ್ಷಾಂತರ ಜನರ ಘೋಷಣೆ ಮಧ್ಯೆ ಯಾವುದೇ ಗಲಾಟೆ ಆಗದೆ ಶಾಂತಿಯುತವಾಗಿ ನೆರವೇರಿತು. ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿಯಿಂದ ಚಿತ್ರದುರ್ಗದ ಜೈನ ಧಾಮದಲ್ಲಿ ಪ್ರತಿಷ್ಠಾಪಿಸಿದ ಮಹಾಗಣಪನ ಮೂರ್ತಿ ಶೋಭಾಯಾತ್ರೆ ಈ ವರ್ಷ ಕಳೆದ ವರ್ಷಕ್ಕಿಂತ ವಿಭಿನ್ನವಾಗಿತ್ತು. ಅಪ್ಪಟ ಸಾಂಪ್ರದಾಯಿಕ ಮೆರುಗು ಪಡೆದಿದ್ದು ಈ ಬಾರಿ ವಿಶೇಷವಾಗಿತ್ತು. ವಿಜಯನಗರ, ತುಮಕೂರು, ಬಳ್ಳಾರಿ, ಶಿವಮೊಗ್ಗ, ಹಾವೇರಿ, ದಾವಣಗೆರೆ, ಬೆಂಗಳೂರು ಸೇರಿ ರಾಜ್ಯದ ವಿವಿಧೆಡೆ ಹಾಗೂ ಕೇರಳ, ಮಹಾರಾಷ್ಟ್ರ, ಆಂಧ್ರ ಸೇರಿ ಹೊರ ರಾಜ್ಯದಿಂದಲೂ ಭಕ್ತ ಸಮೂಹ ಚಿತ್ರದುರ್ಗಕ್ಕೆ ಹರಿದು ಬಂದಿತ್ತು. ಜಾತಿ, ಮತ, ಪಂಥ ಎಂಬ ಭೇದವಿಲ್ಲದೆ ಪಾಲ್ಗೊಂಡು ಹಿಂದೂಗಳ ಏಕತೆಯ ಪ್ರದರ್ಶನ ಮಾಡಿದ್ರು. ಗಣೇಶನ ವಿಸರ್ಜನೆಯ ಪೂರ್ವ ಶೋಭಾಯಾತ್ರೆಯಲ್ಲಿ ದೇಶದ ಮಹಾರಾಷ್ಟ್ರದ ಮುಂಬೈ ಹೊರತುಪಡಿಸಿದರೆ ಅತಿ ಹೆಚ್ಚು ಜನ ಸೇರುವ ಕರ್ನಾಟಕದ ಚಿತ್ರದುರ್ಗ ಎರಡನೇ ನಗರವಾಗಿದೆ. ರಾಜ್ಯ, ಹೊರ ರಾಜ್ಯದಿಂದ ಲಕ್ಷಾಂತರ ಭಕ್ತಾದಿಗಳು ಹರಿದು ಬಂದಿದ್ದು, ಚಿತ್ರದುರ್ಗ ನಗರ ಗಣೇಶನ ಶೋಭಾಯಾತ್ರೆಯ ಸಿಂಗಾರಗೊಂಡಿದ್ದವು. ರಸ್ತೆಗಳು, ಪ್ರಮುಖ ರಸ್ತೆಗಳು, ವೃತ್ತಗಳು ಮೈಸೂರು ದಸರಾ ಮಾದರಿಯಲ್ಲಿ ಸಿಂಗಾರಗೊಂಡಿದ್ದವು. ಕೋಟೆ ನಗರದ ಎಲ್ಲ ರಸ್ತೆಗಳು ಕೇಸರಿಮಯವಾಗಿ ಎಲ್ಲಿ ನೋಡಿದ್ರಲ್ಲಿ ಜನವೋ ಜನ ಕಾಣುತ್ತಿತ್ತು. ಸರ್ಕಾರ ನಿರಾಕರಿಸಿ ನಂತರ ಸಾಂಪ್ರದಾಯಿಕ ಮೆರುಗು ಪಡೆದ ಶೋಭಾಯಾತ್ರೆಯಲ್ಲಿ ಈ ಎಲ್ಲ ಜನಪದ ಕಲಾತಂಡಗಳು, ಸಾಂಸ್ಕೃತಿಕ ಮೇಳಗಳು ಶೋಭಾಯಾತ್ರೆಗೆ ಮೆರುಗು ನೀಡಿದವು. ಜನಪದ ವಾದ್ಯಗಳಿಗೆ ನೆರೆದಿದ್ದ ಲಕ್ಷಾಂತರ ಜನರು ಪುಳಕಿತವಾಗಿ ಕುಣಿದು ಕುಪ್ಪಳಿಸಿದ್ರು. ಡಿಜೆ ಇಲ್ಲದಿದ್ರೂ ಜನರ ಉತ್ಸವಕ್ಕೆ ಸಾಂಸ್ಕೃತಿಕ ಜನಪದ ಕಲಾತಂಡ ಸಾಥ್ ನೀಡಿತು. ಯುವಕ ಯುವತಿಯರು ನೃತ್ಯಗಳು ಗಮನಿಸಿ ಚಿತ್ರದುರ್ಗದ ಸಂಸದರಾದ ಗೋವಿಂದ ಕಾರಜೋಳ ಗಣೇಶನ ವಿಸರ್ಜನಾ ಪೂರ್ವ ಶೋಭಾಯಾತ್ರೆಗೆ ಚಾಲನೆ ನೀಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಮದಕರಿ ನಾಯಕ, ಒನಕೆ ಓಬವ್ವ, ಮಹಾವೀರ ಗಾಯತ್ರಿ, ಮಹಾತ್ಮ ಗಾಂಧಿ, ಸಂಗೊಳ್ಳಿ ರಾಯಣ್ಣ, ಕನಕದಾಸ ಸೇರಿ ವಿವಿಧ ವೃತ್ತಗಳಲ್ಲಿ ಧಾರ್ಮಿಕವಾಗಿ ಅತ್ಯಂತ ಆಕರ್ಷಕವಾಗಿ ಸಿಂಗರಿಸಲಾಗಿದೆ. ಶಿವಲಿಂಗಾನಂದ ಶ್ರೀ, ಕುಂಚಟ್ಟಿಗೆ ಮಠದ ಶಾಂತವೀರ ಶ್ರೀ, ಹಿಮ್ಮಡಿ ಸಿದ್ದರಾಮಯ್ಯ ಶ್ರೀ, ಸೇವಾಲಾಲ್ ಪುರುಷೋತ್ತಮ ನಂದ ಶ್ರೀ, ಬಸವ ಮಾಚಿದೇವ ಶ್ರೀ, ಸಮಿತಿ ಅಧ್ಯಕ್ಷ ಶರಣ್ ಪ್ರಬಂಧ, ಶಾಸಕ ಎಂ ಚಂದ್ರಪ್ಪ, ಗೋವಿಂದ ಕಾರಜೋಳ, ಮಾಜಿ ಶಾಸಕ ತಿಪ್ಪಾರೆಡ್ಡಿ, ಕೆಎಸ್ ನವ್ವಿ, ರಘು, ಚಂದನ್, ಅನಂತಕುಮಾರ್, ಸಿದ್ಧಾರ್ಥ್ ಗುಂಡರ್ತಿ ಸೇರಿ ಅನೇಕರು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.